ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬರೋ 30 ಡೇಸಲ್ಲಿ ಹೇಗೆ ನಿಮ್ಮ ಫೇಸ್ ನ್ಯಾಚುರಲಿ ಗ್ಲೋ ಆಗೋ ರೀತಿ ಮಾಡಬೇಕು ತಿಳ್ಕೊಳ್ತೀವಿ. ನೀವು ಇಲ್ಲಿವರೆಗೂ ಟೆಂಪ್ರವರಿ ಗ್ಲೋಗೋಸ್ಕರ ತುಂಬ types of face cream and face ವಾಶ್ನ use ಮಾಡಿರ್ತೀರ. ಆದರೆ ನೀವು ಎಷ್ಟು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೂ ನಿಮ್ಮ ಫೇಸ್ ಮತ್ತೆ ಹಾಗೆ ಕಾಣಿಸುತ್ತೆ. ನಿಮ್ಮ ಫೇಸ್ನ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಸ್ವಲ್ಪ ಹೊತ್ತು ಮಾತ್ರನೇ ಗ್ಲೋಯಿಂಗ್ ಆಗಿ ತೋರಿಸುತ್ತೆ. ನಂತರ ಮತ್ತೆ ನಮ್ಮ ಫೇಸ್ ಮುಂದಿನ ಹಾಗೆ ಚೇಂಜ್ ಆಗುತ್ತೆ. ಇದಕ್ಕೆ ಮೇನ್ ರೀಸನ್ ಏನೋ ಗೊತ್ತಾ? ನಾವು ನಮ್ಮ ಫೇಸ್ ಚೆನ್ನಾಗಿ ಕಾಣಿಸ್ಬೇಕು ಅಂತ, ಆಚೆಯಿಂದ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅಂತ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿರ್ತೀವಿ. ಆದರೆ ನಿಜವಾಗ್ಲೂ ನಾವು ಅಟ್ರಾಕ್ಟಿವ್ ಆಗಿ ಬದಲಾಗಬೇಕಂದ್ರೆ ನೀವು ಮಾಡಬೇಕಾಗಿರೋದು ಫೇಸ್ಗೆ ಕ್ರೀಮ್ಸ್ ಯೂಸ್ ಮಾಡೋದಲ್ಲ, ನೀವು ನಿಮ್ಮ ಇನ್ನರ್ ಬಾಡಿಯಲ್ಲಿ ಚೇಂಜಸ್ ಮಾಡ್ಕೊಳ್ಬೇಕು. ನೀವು TV ಇಲ್ಲ ಮೊಬೈಲಲ್ಲಿ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಆ್ಯಡ್ಸ್ ನೋಡಿ ಆ ಪ್ರಾಡಕ್ಟ್ಸ್ನ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ದೆ ಅದನ್ನ ಬೈ ಮಾಡಿ ಯೂಸ್ ಮಾಡ್ತೀರಾ. ಅದರಿಂದ ಟೆಂಪ್ರರಿಲಿ ನಿಮ್ಮ ಫೇಸ್ ತುಂಬ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಆದರೆ ಆ ಗ್ಲೋ ಹೆಚ್ಚು ಸಮಯ ಇರಲ್ಲ. ಒಂದು ವೇಳೆ ನಿಮಗೆ ನ್ಯಾಚುರಲ್ ಗ್ಲೋ ಬೇಕಂದರೆ ನೀವು ಒಳಗಿಂದ ಚೇಂಜಸ್ ಮಾಡಬೇಕಿರುತ್ತೆ. ಸೊ ಇವಾಗ ಇನ್ನರ್ ಬಾಡಿಯಲ್ಲಿ ಮಾಡಬೇಕಾದ ಚೇಂಜಸ್ನ ಬಗ್ಗೆ ಮಾತಾಡೋಣ. ಅದರಿಂದ ನಿಮ್ಮ ಫೇಸ್ ನ್ಯಾಚುರಲ್ ಆಗಿಯೇ ಗ್ಲೋ ಆಗುತ್ತೆ. ಸೊ ಇದನ್ನು ಫಾಲೋ ಆದರೆ ನೀವು ನಿಮ್ಮ ಲೈಫಲ್ಲಿ ಎಂತಹ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ತಗೊಂಡು ಮನಿ ವೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಅದರ ಅರ್ಥ ಇನ್ನೊಬ್ಬರ ಮುಂದೆ ನಿಮ್ಮನ್ನು ನೀವು ಕಡಿಮೆ ಮಾಡ್ಕೊಳ್ಳೋದು. ನಿಮ್ಮ ಆಪೋಸಿಟ್ ಪರ್ಸನ್ನ ಸ್ಕಿನ್ ತುಂಬ ಗ್ಲೋಯಿಂಗ್ ಆ್ಯಂಡ್ ಅಟ್ರಾಕ್ಟಿವ್ ಆಗಿದೆ ಅಂತ, ನನ್ನ ಸ್ಕಿನ್ ಮಾತ್ರ ಯಾಕೆ ಹಾಗಿಲ್ಲ ಅಂತ ಕಾಣಿಸೋ ಎಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀರಾ. ಆ್ಯಂಡ್ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಎಲ್ಲರ ಫೇಸ್ಗೂ ಸೂಟ್ ಆಗಲ್ಲ. ಅದರಿಂದ ನಿಮ್ಮ ಫೇಸ್ ಮುಂಚೆಗಿಂತ ತುಂಬ ಸ್ಪಾಯ್ಲ್ ಆಗುತ್ತೆ, ಮೊದಲಿಗಿಂತ ತುಂಬ ಅನ್ಅಟ್ರಾಕ್ಟಿವ್ ಆಗಿ ಬದಲಾಗುತ್ತೆ. ಮತ್ತು ಏನು ಮಾಡಬೇಕು? ಇದಕ್ಕೆ ಒಂದು ಒಳ್ಳೆ ಸೊಲ್ಯೂಷನ್ ಇದೆ. ಎಸ್, ಆ ಸೊಲ್ಯೂಷನ್ನೇ ಬ್ರೀತಿಂಗ್. ಹೌದು, ಬ್ರೀತಿಂಗೇ. ನಾನು ಕಾಮಿಡಿ ಮಾಡ್ತಿದ್ದೀನಿ ಅಂದ್ಕೊಳ್ಬೋದು. ಪ್ರತಿಯೊಬ್ಬರು ಶ್ವಾಸ ತಗೊಳ್ತಾರಲ್ಲ, ಮತ್ತು ಯಾಕೆ ಎಲ್ಲರ ಸ್ಕಿನ್ ಗ್ಲೋಯಿಂಗ್ ಆಗಿಲ್ಲ ಅಂತ ನೀವು ಕೇಳ್ಬೋದು. ಹೌದು, ಅದು ನಿಜಾನೇ. ನಾವೆಲ್ಲರೂ ಶ್ವಾಸ ತಗೊಳ್ತೀವಿ, ಆದರೆ ಕರೆಕ್ಟ್ ವೇಯಲ್ಲಿ ಬ್ರೀತಿಂಗ್ ಹೇಗೆ ಮಾಡಬೇಕು ಅನ್ನೋದು ತುಂಬ ಕಡಿಮೆ ಜನರಿಗೆ ಮಾತ್ರ ಗೊತ್ತು. ಆ್ಯಂಡ್ ಅದು ಗೊತ್ತಿರೋರು ಅಟ್ರಾಕ್ಟಿವ್ ಆಗಿ ಚೇಂಜ್ ಆಗ್ತಾರೆ. ಬ್ರೀತಿಂಗ್ ಆ್ಯಂಡ್ ಫೇಸ್ ಗ್ಲೋಯಿಂಗ್ಗೆ ಇರೋ ಕನೆಕ್ಷನ್ ಏನಂದರೆ, ನಮ್ಮ ಭೂಮಿ ಮೇಲೆ ಕೆಲವು ಕೋಟಿ ಜನ ಇದ್ದಾರೆ. ಪ್ರತಿಯೊಬ್ಬರ ಉಸಿರಾಡೋ ಪ್ಯಾಟ್ರನ್ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಕೆಲವರು ಬ್ರೀತಿಂಗ್ ತುಂಬ ಫಾಸ್ಟಾಗಿ ಮಾಡ್ತಾರೆ, ಕೆಲವರ ಬ್ರೀತಿಂಗ್ ಸ್ಲೋ ಆಗಿರುತ್ತೆ, ಆ್ಯಂಡ್ ಕೆಲವರ ಬ್ರೀತಿಂಗ್ ನಾರ್ಮಲ್ ಆಗಿರುತ್ತೆ. ಇನ್ನು ಕೆಲವರಿಗೆ ಅವರ ಬ್ರೀತಿಂಗ್ ಪ್ಯಾಟ್ರನ್ ಏನು ಅಂತ ಸಹ ಗೊತ್ತಿರಲ್ಲ. ಆದರೆ ನೀವು ನಿಮ್ಮ ಫೇಸ್ನ ಗ್ಲೋ ಮಾಡ್ಕೊಳ್ಬೇಕು ಅಂದ್ಕೊಂಡ್ರೆ ನೀವು ರೈಟ್ ವೇ ಆಫ್ ಬ್ರೀತಿಂಗ್ನ ಬಗ್ಗೆ ತಿಳ್ಕೊಳ್ಬೇಕು.
ಡೀಪ್ ಬ್ರೀತಿಂಗ್ ಅನ್ನೋದು ನಮ್ಮ ಬಾಡಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಮ್ಮ ಶಾಸ್ತ್ರಗಳಲ್ಲಿ ಸಹ ಪ್ರಾಪರ್ ವೇ ಆಫ್ ಬ್ರೀತಿಂಗ್ನ ಬಗ್ಗೆ ತುಂಬ ಡೀಟೇಲ್ಡ್ ಆಗಿ ಹೇಳಿದ್ದಾರೆ. ಇದನ್ನು ನಾವು ಪ್ರಾಣಾಯಾಮ ಅಂತೀವಿ. ಹಾಗೆ ಯಾರು ನಮ್ಮ ಶಾಸ್ತ್ರಗಳನ್ನ ಬಿಲೀವ್ ಮಾಡಲ್ವೋ, ಕೇವಲ ಸೈನ್ಸ್ನ ಮಾತ್ರ ನಂಬ್ತಾರೋ ಅವ್ರಿಗೋಸ್ಕರ ಕೆಲವು ಸ್ಟಡೀಸಲ್ಲಿ ಗೊತ್ತಾಗಿದ್ದು ಏನಂದರೆ, ಡೀಪ್ ಬ್ರೀತಿಂಗ್ ಅನ್ನೋದು ನಮ್ಮ ಬಾಡಿ ಆ್ಯಂಡ್ ಸ್ಕಿನ್ಗೆ ತುಂಬ ಇಂಪಾರ್ಟೆಂಟ್ ಅಂತ. ಯಾವಾಗ ನಾವು ಡೀಪ್ ಬ್ರೀತ್ ತಗೊಳ್ತೀವೋ ಆವಾಗ ನಮ್ಮ ಬಾಡಿಯಿಂದ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚು ಪರ್ಸೆಂಟ್ ಆಚೆ ಹೋಗುತ್ತೆ ಆ್ಯಂಡ್ ಆಕ್ಸಿಜನ್ನ ರಿಕ್ವೈರ್ಮೆಂಟ್ ಹೆಚ್ಚಾಗುತ್ತೆ. ಯಾವಾಗ ನಮ್ಮ ಬಾಡಿಯಲ್ಲಿ ಆಕ್ಸಿಜನ್ ಲಿಮಿಟ್ ಅಲ್ಲಿರುತ್ತೋ ಆವಾಗ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರಾಗಿ ಆಗುತ್ತೆ. ಅದರಿಂದ ಸ್ಕಿನ್ ಮೇಲೆ ಕಡಿಮೆ ಸ್ಟ್ರೆಸ್ ಬೀಳುತ್ತೆ ಆ್ಯಂಡ್ ಆಟೋಮೆಟಿಕ್ಕಾಗಿ ಸ್ವಲ್ಪ ದಿನಗಳಲ್ಲೇ ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗೋಕ್ಕೆ ಶುರು ಆಗುತ್ತೆ. ಆಲ್ಸೋ ಬ್ರೀತಿಂಗ್ನ ಜೊತೆ ನಿಮ್ಮ ಸ್ಕಿನ್ ಗ್ಲೋ ಆಗಬೇಕಂದ್ರೆ ಡಿಟಾಕ್ಸಿಂಗ್ ಸಹ ತುಂಬ ಹೆಲ್ಪ್ ಮಾಡುತ್ತೆ. ಡಿಟಾಕ್ಸಿಂಗ್ ಅಂದರೆ ನಿಮ್ಮ ಬಾಡಿಯಿಂದ ವೇಸ್ಟ್ ಮೆಟೀರಿಯಲ್ಸ್ನ ರಿಮೂವ್ ಮಾಡೋದು. ಡಿಟಾಕ್ಸಿಂಗ್ ಆ್ಯಂಡ್ glowing skin ಗೆ ಏನು ಸಂಬಂಧ ಇದೆ ಅಂತ ನೀವು ಅಂದ್ಕೊಳ್ಬೋದು, ಆದರೆ ಇದು ನಿಜ. ನಾವು ಪ್ರಸ್ತುತ ತುಂಬ fast foods and oil foods ತಿಂತಿದ್ದೀವಿ and ಆ ಫುಡ್ನ ನಮ್ಮ ಬಾಡಿ ಪ್ರಾಪರಾಗಿ ಡೈಜೆಸ್ಟ್ ಮಾಡಲ್ಲ. ಅದರಿಂದ ಅನ್ವಾಂಟೆಡ್ ವೇಸ್ಟ್ ನಮ್ಮ ಬಾಡಿಯಲ್ಲಿ ಹೆಚ್ಚಾಗಿ ಸ್ಟೋರ್ ಆಗುತ್ತೆ. ಅದರಿಂದ ನಮ್ಮ ಸ್ಕಿನ್ ಮೇಲೆ ಸಹ ತುಂಬ ಎಫೆಕ್ಟ್ ಕಾಣಿಸುತ್ತೆ. ಸೊ ಡಿಟಾಕ್ಸಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಅದಕ್ಕೋಸ್ಕರ ನೀವು ಯಾವ ಮೆಡಿಸಿನ್ಸ್ನಾನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಏನನ್ನು ಸ್ಪೆಷಲಾಗಿ ತಿನ್ನಬೇಕಾಗಿಯೂ ಇಲ್ಲ. ನೀವು ಮಾಡಬೇಕಾಗಿರೋದು ಏನು ಅಂದರೆ ತಿಂದೇ ಇರೋದೇ. ಎಸ್, ನಿಮ್ಮ ಬಾಡಿಯಿಂದ ನೀವು ಅನ್ವಾಂಟೆಡ್ ಟಾಕ್ಸಿಕ್ನ ಡಿಟಾಕ್ಸ್ ಮಾಡಬೇಕಂದ್ರೆ ನೀವು ಫಾಸ್ಟಿಂಗ್ ಮಾಡಬೇಕು. ಇದನ್ನ ನಾನು ಹೇಳ್ತಿಲ್ಲ, ಇದು ನಮ್ಮ ಆಯುರ್ವೇದದಲ್ಲಿ ಸಹ ಇದೆ. ಫಾಸ್ಟಿಂಗ್ ಅನ್ನೋದು ಆ್ಯಂಟಿ ಏಜಿಂಗ್ ಮೆಡಿಸನ್ ಅಂತ. ಅಂದರೆ ಯಾವಾಗ ನಾವು ರೆಗ್ಯುಲರ್ ಆಗಿ ಫಾಸ್ಟಿಂಗ್ ಮಾಡ್ತೀವೋ ಆವಾಗ ನಮ್ಮ ಫೇಸ್ ಗ್ಲೋ ಆಗುತ್ತೆ, ನಾವು ಯಾವಾಗಲೂ ಯಂಗ್ ಆಗಿ ಕಾಣಿಸೋ ಚಾನ್ಸಸ್ ಇರುತ್ತೆ. ಇನ್ಫ್ಯಾಕ್ಟ್ ಇದರ ಮೇಲೆ ಒಂದು ಎಕ್ಸ್ಪೆರಿಮೆಂಟ್ ಸಹ ನಡೆದಿದೆ. ಆ ಎಕ್ಸ್ಪೆರಿಮೆಂಟ್ನ ಇಲಿಗಳ ಮೇಲೆ ಮಾಡಿದ್ರು. ಒಂದು ಮಿಡಲ್ ಏಜಲ್ಲಿರೋ ಇಲಿಗಳನ್ನ ತಗೊಂಡು ಅದಕ್ಕೆ ಫಾಸ್ಟಿಂಗ್ ಮಾಡಿಸಿದ್ರು. ಫಾಸ್ಟಿಂಗ್ ಮಾಡಿರೋ ಇಲಿಯ ಲೈಫ್ ಸ್ಪ್ಯಾನ್ ಉಳಿದ ಇಲಿಗಳ ಲೈಫ್ ಸ್ಪ್ಯಾನ್ಗಿಂತ 12% ಹೆಚ್ಚಾಯಿತು. ಆ್ಯಂಡ್ ಶಾಕಿಂಗ್ ಏನಂದರೆ ಈ ಇಲಿಗಳಿಗೆ ಮಂತಲ್ಲಿ ಜಸ್ಟ್ 2 ಸರಿ ಮಾತ್ರನೇ ಫಾಸ್ಟಿಂಗ್ ಮಾಡಿಸಿದ್ರು. ಆ್ಯಂಡ್ ಎಷ್ಟೋ ಇಂತಹ ಎಕ್ಸ್ಪೆರಿಮೆಂಟ್ಸ್ ನಮ್ಮ ಹ್ಯೂಮನ್ಸ್ ಮೇಲೆ ಆಗಿದೆ. ಅದರಲ್ಲಿ ಗೊತ್ತಾಗಿದ್ದು ಏನಂದರೆ, ಯಾವಾಗ ನಾವು ಸ್ಟೊಮಕ್ನ 30% ಖಾಲಿಯಾಗಿ ಇಟ್ಕೊಳ್ತೀವೋ ಆವಾಗ 30% ನಮ್ಮ ಲೈಫ್ ಸ್ಪ್ಯಾನ್ ಸಹ ಹೆಚ್ಚಾಗುತ್ತೆ ಅಂತ. ಹಾಗೆ ನಮ್ಮ ಸ್ಕಿನ್ನಲ್ಲೂ ಗ್ಲೋ ಬರುತ್ತೆ. ಸೊ ಫಾಸ್ಟಿಂಗ್ ಅನ್ನೋದು ನೀವು ಡೈಲಿ ಇಲ್ಲ ವೀಕ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಮಂತ್ಲಿ 2 ಟೈಮ್ಸ್ ಮಾಡಿದ್ರೂ ಸಾಕು, ನಿಮ್ಮ ಬಾಡಿ ಡಿಟಾಕ್ಸಿಂಗ್ ಆಗುತ್ತೆ. ನಿಮ್ಮ ಬಾಡಿಯಲ್ಲಿರೋ ಅನ್ವಾಂಟೆಡ್ ವೇಸ್ಟ್ ಆಚೆ ಹೋಗುತ್ತೆ. ಅದರಿಂದ ನಿಮ್ಮ ಸ್ಕಿನ್ನಲ್ಲಿ ನ್ಯಾಚುರಲ್ ಆಗಿ ಗ್ಲೋ ಬರುತ್ತೆ. ನಿಮ್ಮ ಸ್ಕಿನ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಿಮ್ಮ ಏಜ್ ಹೆಚ್ಚಾದರೂ ನೀವಿನ್ನೂ ಯಂಗ್ ಏಜ್ನ ರೀತಿ ಕಾಣಿಸ್ತೀರಾ. ಆ್ಯಂಡ್ ಫೈನಲ್ ಪಾಯಿಂಟ್ ಏನಂದರೆ ಸ್ಟೇ ಹೈಡ್ರೇಟೆಡ್. water ನಮ್ಮ ಬಾಡಿಗೆ ತುಂಬ ಇಂಪಾರ್ಟೆಂಟ್ ಆದ ಎಲಿಮೆಂಟ್ ಅನ್ನೋ ವಿಷಯ ನಮ್ಮೆಲ್ರಿಗೂ ಗೊತ್ತು. ಆದರೆ ನೀರಿಂದ ಸಹ ನಮ್ಮ ಆ್ಯಾವ್ರೇಜ್ ಸ್ಕಿನ್ನ glowing skin ಚೇಂಜ್ ಮಾಡ್ಕೊಳ್ಬೋದು ಅನ್ನೋ ವಿಷಯ ಗೊತ್ತಾ ನಿಮಗೆ?
ನಿಮಗೆ ನೀರು ಕುಡಿಯೋ right time and right way ಗೊತ್ತಾದರೆ ನೀವು ನಿಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಗ್ಲೋ ಆಗೋ ರೀತಿ ಮಾಡ್ಕೊಳ್ಬೋದು. ನೀರು ನಮ್ಮ ಬಾಡಿಯಲ್ಲಿರೋ ಟಾಕ್ಸಿಕ್ನ ಯೂರಿನ್ ಆ್ಯಂಡ್ ಸ್ವೆಟ್ನ ಮೂಲಕ ರಿಲೀಸ್ ಮಾಡುತ್ತೆ. ಆ್ಯಂಡ್ ನಾವು ಯಾವಾಗ ಬೇಕಾದಷ್ಟು ನೀರನ್ನ ನಮ್ಮ ದೇಹಕ್ಕೆ ಕೊಡ್ತೀವೋ ಆವಾಗ ನೀರು ನಮ್ಮ ದೇಹದಲ್ಲಿ ಮಾಡಬೇಕಾಗಿರೋ ಕೆಲಸನ ಪರ್ಫೆಕ್ಟಾಗಿ ಮಾಡುತ್ತೆ. ಯಾವಾಗ ನಮ್ಮ ದೇಹದಲ್ಲಿರೋ ಅನ್ವಾಂಟೆಡ್ ಟಾಕ್ಸಿನ್ ನೀರಿಂದ ಆಚೆ ಬರುತ್ತೋ ಆವಾಗ ನಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಾನು water ಹೇಗೆ ಆ್ಯಂಡ್ ಯಾವಾಗ ಕುಡಿಬೇಕು ಅನ್ನೋದರ ಮೇಲೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.